Hi friends, welcome to Hruthvi Kannada vlogs. ನಾನು ಶೋಭಾ. ನೋಡಿ, ನಮ್ಮ ಚಿಕ್ಕ ಮಗಳು ಇವತ್ತು ಮಿಕ್ಸಿಗೆ ಹಾಕ್ತಾ ಇದ್ದಾಳೆ. ಅವ್ರ ಅಜ್ಜಿಗೆ ತುಂಬ ಹೆಲ್ಪ್ ಮಾಡ್ತಿದ್ದಾಳೆ. ನಾನಿರೋದು ತವ್ರ ಮನೇಲಿ, ಹಳ್ಳೀಲಿದ್ದೀನಿ. ನಮ್ಮ ಸಾನ್ವಿಯವರು ಎತ್ತಿನ ಗಾಡಿ ಹೊಡಿತಾ ಇದ್ದಾರೆ. ಅವ್ರು ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಇದ್ದಾರೆ ಅಲ್ಲಿ. ಅವರು ಹೊಲಕ್ಕೆ ಹೊರಟಿದ್ರು, ಅದಕ್ಕೆ ನಮ್ಮ ಸಾನ್ವಿನೂ ಹೋಗಿದ್ದಾಳೆ, ನಾನು ಹೋಗ್ತೀನಿ ಅಂತ. ಅಂದರೆ ಸ್ವಲ್ಪ ಅಲ್ಲಿವರೆಗೂ ಹೋಗಿ ವಾಪಸ್ ಬರ್ತಾಳೆ. ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾಳೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಾನು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನಮ್ಮ ಸಾನ್ವಿ, ನಮ್ಮ ಚಿಕ್ಕಪ್ಪ ಮತ್ತು ಹಾಂ ಚಿಕ್ಕಮ್ಮ ಎಲ್ಲರೂ ಹೊಲಕ್ಕೆ ಹೊರಟಿದ್ದಾರೆ ಎತ್ತಿನ ಗಾಡೀಲಿ. ಅಷ್ಟು ದೂರ ಹೋಗಿ ನಮ್ಮ ಸಾನ್ವಿ ಇಳಿದು ಬಂದಳು. ಬಂದ ತಕ್ಷಣ ತುಂಬ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ತಿಪ್ಪೇಶ್ ಅವರು ಬಂದಿದ್ದಾರೆ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ. ತುಂಬ ಮಳೆ ನೋಡಿ, ಅಪ್ಪಾಜಿ ಈ ಕಡೆ ಮಳೆ ನೋಡ್ತಾ ಕೂತಿದ್ದಾರೆ. ನೆಕ್ಸ್ಟ್ ಡೇ ಟಿಫನ್ ಮಾಡ್ಕೊಂಡ್ಬಿಟ್ಟು ನಾವೆಲ್ಲ ಹೊಲಕ್ಕೆ ಹೋಗ್ತಾ ಇದ್ದೀವಿ. ಹೊಲಕ್ಕೆ ಹೋಗ್ಬಿಟ್ಟು ಅಲ್ಲೇ ಟಿಫನ್ ತಿಂದು ಬರೋಣ ಅಂತ. ವೆದರ್ ತುಂಬ ಚೆನ್ನಾಗಿತ್ತು, ನಿನ್ನೆ ಮಳೆ ಬಂದಿತ್ತಲ್ವ, ಹಾಗಾಗಿ ತುಂಬ ಚೆನ್ನಾಗಿತ್ತು. ಹಾಗಾಗಿ ಹೊರಟಿದ್ದೀವಿ.
ಖುಷಿ ಬಿಡು.
ಅಜ್ಜಿ, ಅಮ್ಮ, ನಾನು ಹಿಂದೆ ಕೂತಿದ್ದೀವಿ. ಅಜ್ಜಿನೂ ತುಂಬ ದಿನ ಆಗಿತ್ತು ಹೊಲಕ್ಕೆ ಬಂದಿದ್ದಿಲ್ಲ ಅಂದರೆ, ಹಾಗಾಗಿ ನಮ್ಮ ಜೊತೆಲಿ ಬರ್ತಾ ಇದ್ದಾರೆ. ನಡ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಹೋಗೋದಿಲ್ಲ ಹೊಲಕ್ಕೆಲ್ಲ ಅಜ್ಜಿ. ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವ, ಹಂಗೆ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ನಮ್ಮ ಕಾಲದಾಗ.
ಪಪ್ಪ ಪಪ್ಪ ಬಣ್ಣ.
ಸುತ್ತಮುತ್ತ ಎಲ್ಲ ಹೊಲಗಳೆಲ್ಲ ಹಸ್ರಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವೆದರ್ ಅಂತೂ ತುಂಬ ಚೆನ್ನಾಗಿದೆ. ನಮ್ಮೂರ ಕಡೆ ಎಲ್ಲ ಈಗ ಫ್ಯಾನ್ಗಳು ಆಗ್ತಾ ಇದ್ದಾವೆ ನೋಡಿ. ಮೋಡಗಳು ಹೆಂಗಾಗ್ತಿದೆ, ಬಿಳಿ ಎಲ್ಲ ಇದೆ. ಎತ್ತಿನ ಗಾಡೀಲಿ ಹೋಗ್ತಿದ್ರಲ್ಲ, ಆ ಚಿಕ್ಕಪ್ಪರ ಹೊಲದಲ್ಲಿ ಫ್ಯಾನ್ ಹಾಕ್ತಾ ಇದ್ದಾರೆ, ಅದನ್ನು ತೋರಿಸ್ತೀನಿ ನಿಮಗೆ. ಅವ್ರಿಗೂ ಫ್ಯಾನಿಗೆ ಕೊಟ್ಟಿದ್ದಾರೆ ಹೊಲ, ಹಾಗಾಗಿ ತುಂಬಾ ಆಗಿದ್ದಾವೆ ನಮ್ಮೂರ ಕಡೆ ಎಲ್ಲ ಫ್ಯಾನ್ಗಳು.
ಇನ್ನು ನಮ್ಮ ಹೊಲ ಬಂತು, ಇವಾಗ ಇಳಿತೀವಿ. ಹತ್ತಿರದಲ್ಲೇ ಇದ್ದೀವಿ. ಮುಂದ್ಗಡೆ ಸ್ವಲ್ಪ ನೀರು ನಿಂತಿದ್ದಾವೆ, ಹಾಗಾಗಿ ಇಲ್ಲೇ ಇಳಿದ್ಬಿಟ್ಟು ಅಲ್ಲಿಗೆ ಎಲ್ಲ ತಗೊಂಡೋಗ್ತಾ ಇದ್ದೀವಿ. ಹಾಗಾಗಿ ನೋಡಿ, ಅಲ್ಲೊಂದು ಸ್ವಲ್ಪ ನೀರು ನಿಂತ್ಬಿಟ್ಟಿದ್ದಾವೆ. ಅದು ನೀರು ನಿಂತಿರೋ ಆ ಕಡೆಯಿಂದ ನಮ್ಮ ಹೊಲ. ಇದಕ್ಕೆ ಇಲ್ಲಿಂದನೇ ಎಲ್ಲ ತಗೊಂಡು ಇಳಿದು ನಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಪ್ಪ ಅಮ್ಮ ಹೋಗ್ತಿದ್ದಾರಲ್ಲ, ಅದೇ ನಮ್ಮ ಹೊಲ, ಶೇಂಗಾ ಹೊಲ. ಶೇಂಗಾ ಏನು ಅಷ್ಟು ಚೆನ್ನಾಗಿಲ್ಲ ಈ ವರ್ಷ.
ಈ ಕಡೆ ಬಂದು ಸಜ್ಜೆ, ಆ ಕಡೆ ರೋಡ್ ಆ ಕಡೆ ಇರೋದು ಸಜ್ಜೆನೆ. ಅಲ್ಲಿ ಕಾಣ್ತಿರೋದು ಮೆಕ್ಕೆಜೋಳ. ಅಮ್ಮ ಏನೇನೆಲ್ಲ ಮಾಡ್ಕೊಂಬಂದಿದ್ದಾರೆ ನೋಡಿ, ಪಕೋಡ, ಆಲೂಗಡ್ಡೆ ಬೋಂಡ ಮತ್ತು ಮಂಡಕ್ಕಿ ಉಸುಳಿ. ತುಂಬ ಚೆನ್ನಾಗಿತ್ತು. ಹೊಲದಲ್ಲಿ ಊಟ ಮಾಡೋದು, ಟಿಫನ್ ಮಾಡೋದು ಅಂದರೆ ತುಂಬ ಇಷ್ಟ ನಮಗೆ. ತಿಪ್ಪೇಶ್ ಅವ್ರಿಗೆ ಇಲ್ಲಿ ಬಂದಾಗ ಒಂದು ಟೈಮು ಹೊಲದಲ್ಲಿ ಹೋಗಿ ಬರ್ತೀವಿ ನಾವು ಟಿಫನ್ ಮಾಡೋದಕ್ಕೆ. ಟಿಫನ್ ಎಲ್ಲ ಮುಗಿಸಿ ಚಿಕ್ಕಪ್ಪರ ಹೊಲದಲ್ಲಿ ಹೋಗ್ತಾ ಇದ್ದೀವಿ. ಫ್ಯಾನ್ ಹಾಕ್ತಾ ಇದ್ದಾರೆ, ಯಾವ ರೀತಿ ಫಿಟ್ ಮಾಡ್ತಾರೆ ಅನ್ನೋದನ್ನು ನೋಡೋಣ ಅಂತ. ಈ ಕಡೆ ನೋಡಿ ಅಲಸಂದೆಕಾಯಿ ಎಲ್ಲ ಒಣಗೋಗ್ಬಿಟ್ಟಿದೆ. ಇಷ್ಟು ದಿನ ಈ ಕಡೆ ಮಳೆನೇ ಇಲ್ಲ, ಇವಾಗ ಬಂದಿದೆ ಅಷ್ಟೇ. ಈಗ ಹೊಲಕ್ಕೆ ಬಂದ್ವಿ. ಎಷ್ಟು ದೊಡ್ಡ ಹಳ್ಳ ತೋಡ್ಬಿಟ್ಟಿದ್ದಾರೆ, ಗೊತ್ತೇ ಇರಲಿಲ್ಲ ಈ ಥರ ಫಿಟ್ ಮಾಡ್ತಾರೆ ಅನ್ನೋದು ಐಡಿಯಾನೂ ಇರಲಿಲ್ಲ ನಮಗೆ. ಇನ್ನು ನೋಡಿದ ಮೇಲೆ ಗೊತ್ತಾಗಿದ್ದು ನನಗೆ. ಬನ್ನಿ ಕೆಳಗರೆಗೂ ಹೋಗಿ ಯಾವ ರೀತಿ ಕಬ್ಬಣ ಫಿಟ್ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊಂಬರೋಣ. ಇಲ್ಲೆಲ್ಲ ಮೆಟೀರಿಯಲ್ಸ್ ತಗೊಂಡೋಗೋದಕ್ಕೆ ಈ ಥರ ಸ್ಲೋಪಾಗಿ ಮಾಡ್ಕೊಂಡಿದ್ದಾರೆ. ಇದು ಬೇಸು ಫ್ಯಾನಿಗೆ. ಕೆಳಗಡೆ ಎಲ್ಲ ಕಾಂಕ್ರೀಟ್ ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ, ಅದ್ರ ಮೇಲೆ ಮತ್ತೆ ಫಿಟ್ ಮಾಡ್ತಾ ಇದ್ದಾರೆ.
ಈ ಕಡೆ ಒಂದು ರೂಮ್ ಮಾಡ್ತಿದ್ದಾರೆ. ಕರೆಂಟಿಗೆ ಏನೇನು ಬೇಕಾಗುತ್ತೋ ಅದನ್ನೆಲ್ಲ ಇಲ್ಲಿ ಇಡೋದಕ್ಕೆ ಮತ್ತೇನೋ ಮಿಷಿನ್ ಕೂರಿಸ್ತಾರಂತೆ. ಹಾಗಾಗಿ ಈ ಕಡೆ ಒಂದು ರೂಮ್ ಮಾಡ್ಕೊತಾ ಇದ್ದಾರೆ. ಅಲ್ಲಿರೋದಕ್ಕೆ ನೆರಳಿಗೆ ಕೂತ್ಕೊಳೋದಕ್ಕೆ ಒಂದು ಸ್ವಲ್ಪ ಟೆಂಟ್ ಹಾಕ್ಕೊಂಡಿದ್ದಾರೆ. ನಮ್ಮ ಸಾನ್ವಿ ಹೋಗಿ ನೋಡಿ ಬರ್ತಾ ಇದ್ದಾಳೆ ಹೋಗಿ. ಅಮ್ಮ ಒಂದು ಫೋಟೋ ತೆಗಿ ಅಂತ ನಮ್ಮ ಸಾನ್ವಿ ಒಂದು ಫೋಟೋ ತೆಗೆಸ್ಕೊಂಡಿದ್ದಾಳೆ ನೋಡಿ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಮನೆಗೆ ಹೊರಟ್ವಿ ನಾವು. ನೋಡಿ ಆಲ್ರೆಡಿ ಆಗಲೇ ಮುಂದೆ ಹೋಗ್ತಿದ್ದಾರೆ ತಿಪ್ಪೇಶು ಅಪ್ಪ ಅಮ್ಮ. ನಾವಿಂದೆರಡೆ ನಿಧಾನಕ್ಕೆ ಹೋಗ್ತಾ ಇದ್ದೀವಿ ಅಜ್ಜಿನ ಕರ್ಕೊಂಡು. ಅಜ್ಜಿ ಅಲ್ಲಿ ಬರ್ತಾ ಇದ್ದಾರೆ. ತುಂಬ ಬಿಸಿಲು, ನಿನ್ನೆ ಮಳೆ ಬಂದಿರೋದ್ರಿಂದ ಇವತ್ತು ತುಂಬ ಬಿಸಿಲಿದೆ. ಅದಕ್ಕೆ ಬೇಗನೆ ಹೊರಟ್ವಿ ಮನೆಗೆ. ಮನೆಗೆ ಬಂದಾಯಿತು, ಇಳಿತಾ ಇದ್ದೀವಿ. ಬಂದ ತಕ್ಷಣ ಎಲ್ಲರೂ ಸ್ನಾನ ಮುಗಿಸಿ ಎಲ್ಲರೂ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಇಲ್ಲಿ ನೋಡಿ ನಮ್ಮ ಸಾನ್ವಿ ಆಗಲೇ ಆಟ ಆಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ ಸಂಜೆ ಆಗ್ತಾ. ನಾವು ನಮ್ಮ ಫ್ರೆಂಡ್ ತೊಗೊಂಡು ಕೊಟ್ಟಿದ್ದಾನೆ ಅವಳಿಗೆ ಆಡೋದಕ್ಕೆ. ಅದಕ್ಕೆ ಅವ್ರ ಅಪ್ಪಾಜಿ ಯಾವ ರೀತಿ ಆಡೋದು ಅಂತ ತೋರಿಸ್ತಾ ಇದ್ದಾರೆ. ಇದು ನಮಗೆ ತುಂಬ ನೆನಪು ಬರುತ್ತೆ, ನಾವು ಈ ರೀತಿ ಆಡ್ತಾ ಇದ್ವಿ. ಹಾಗಾಗಿ ನೀವು ಇದನ್ನ ಆಡ್ತಾ ಇದ್ರಾ? ಇವರು ಚಿಕ್ಕಪ್ಪ ಚಿಕ್ಕಮ್ಮನೆ ಕೂತಿದ್ದಾರೆ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಬಾಲ್ಯದ ನೆನಪು ಯಾವ ರೀತಿ ಇತ್ತು ಅನ್ನೋದನ್ನು. ಈ ಹೂವದ ಹೆಸರು ಬಂದುಬಿಟ್ಟು ಸಣ್ವಿನ ಹೂವು ಅಂತ. ನಾವು ಇದರಲ್ಲಿ ಉಪ್ಸಾರು, ಅದೇ ಉದ್ಕ ಅಂತೀವಲ್ಲ ಅದನ್ನು ಮಾಡ್ತೀವಿ, ಬಸ್ಸಾರು ಅದನ್ನು ಇದರಲ್ಲಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಋತ್ವಿನ ಅವ್ರ ಅಜ್ಜಿಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.